ಅಲ್ಲ ಕಣಣ್ಣ, ನೀನು ನಿನ್ನ ಹೆಂಡತಿ ನಿನ್ನ ಮಕ್ಕಳು ಚಂದಕ್ಕಿದ್ದಂಗೆ ನಾನು ನನ್ನ ಗಂಡ ನನ್ನ ಮಕ್ಕಳು ಚೆನ್ನಾಗಿರೋದು ಬೇಡವೆ? ನಾನೇನು ನೀನು ಬಾಗೋದು ಕೇಳ್ತಾ ಇದ್ದೀನಿ? ನಮ್ಮ ಅಪ್ಪಯ್ಯನ ಆಸ್ತಿಗೆ ಏನ್ ನನ್ನ ಪಾಲ ಐತೋ ಅದನ್ನ ಮಾತ್ರ ಕೇಳ್ತಾ ಇದ್ದೀನಿ. ನಾನೇನು ನಿನ್ನ ಹೊಲ ಮನೆ ಕೈ ಹಾಕ್ತಿಲ್ಲ. ನಮ್ಮ ಅಪ್ಪಯ್ಯನ ಆಸ್ತಿಗೆ ನನಗೇನು ಬರ್ಬೇಕು ಅದನ್ನ ಕೊಡು ಅಂತ ಕೇಳ್ತಾ ಇರೋದು ಅಷ್ಟೇನೆ. ನೀನ್ ಯಾಕೆ ಹಿಂದೆ ಮುಂದೆ ನೋಡ್ತಿದ್ಯಾ? ಹಂಗಾರೆ ನಾನು ನನ್ನ ಗಂಡ ನನ್ನ ಮಕ್ಕಳು ಚೆನ್ನಾಗಿರೋದು ಬೇಡವೆ? ಹಾ ಹೇಳು. ಅದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೆ ನನ್ನ ಪಾಲು ನನಗೆ ಕೊಡಕ್ಕೆ? ರಾಮಕೃಷ್ಣ, ಏ ರಾಮಕೃಷ್ಣ, ಯಾತ್ತ ಅವಳು ಹೇಳ್ತಿರೋದು? ಏನು ಆಸ್ತಿ ಪಾಲು, ನಮ್ಮ ಅಪ್ಪಯ್ಯನ ಆಸ್ತಿ ಅದು ಇದು ಅಂತ ಇದ್ದಾಳೆ. ಈ ಹಾಳಾದ ಕಿವಿ ಏನು ಕೇಳಿಸ್ತಿಲ್ಲ. ಏನು ಅವಳು ಹೇಳ್ತಿರೋದು? ಹಾ ಯಮ, ಅಮ್ಮಣ್ಣಿ ಅಪ್ಪಯ್ಯನ ಆಸ್ತಿಗೆ ಪಾಲ್ ಕೇಳಕ್ ಬಂದೇವಳು ಪಾಲ. ನಮ್ಮ ಅಪ್ಪಯ್ಯಂದು ಐತಲ್ಲ ಆಸ್ತಿ, ಅದ್ರಾಗೆ ಎಣ್ಣ ನನಗೂ ಪಾಲ್ ಕೊಡು ಅಂತ ಕೇಳ್ಕೊಂಬಂದೇವಳಿ ತವ್ರ ಮನೆಗೆ ನಮ್ಮ ಚಂದ್ರಮ್ಮ. ನಾವೀಗ ಖುಷಿಯಾಗಿ ಸಂತೋಷವಾಗಿ ಆನಂದವಾಗಿದ್ದೀವಂತೆ. ನಮ್ಮ ಅಮ್ಮಣ್ಣಿ ಕಣ್ಣಿಗೆ ನಾವು ಹಂಗೆ ಕಾಣಿಸ್ತಾ ಇದ್ದೀವಂತೆ. ಅದಕ್ಕೆ ನಿನ್ನ ಹೆಂಡತಿ ನಿನ್ನ ಮಕ್ಕಳು ನೀನು ಚಂದಾಕಿದ್ದಂಗೆ ನಾನು ನನ್ನ ಗಂಡ ನನ್ನ ಮಕ್ಕಳು ಚಂದಾಕಿರೋದು ಬ್ಯಾಡವೇನಣ್ಣ? ಅದಕ್ಕೆ ನನ್ನ ಪಾಲಿಗೆ ಏನು ಬರಬೇಕು, ನಮ್ಮ ಅಪ್ಪಯ್ಯನ ಇದ್ರಾಗೆ ನನ್ನ ಪಾಲಿಗೆ ಏನು ಬರಬೇಕು ಅದನ್ನು ಕೊಟ್ಬಿಡು, ನಾನು ತಗೊಂಡು ಹೋಗ್ತೀನಿ ಅಂತನ ಕೇಳ್ಕೊಂಬಂದೇವಳಿ ನಿನ್ನ ಮಗಳು. ಅಮ್ಮಣ್ಣಿ ಚಂದ್ರಮ್ಮ, ತಕೊಂಡೋಗಮ್ಮ, ತಕೊಂಡೋಗು. ನಿಮ್ಮ ಅಪ್ಪಯ್ಯನ ಆಸ್ತಿಗೆ ಪಾಲ್ ತಕೊಂಡೋಗು. ಯಾಕೆಂದ್ರೆ ನಿಮ್ಮ ಅಪ್ಪಯ್ಯಂದು ಜಾಸ್ತಿ ಐತಿ ನೋಡು, ಹೊಲ ಬಿದ್ದೈತಿ. ಹಾ, ಏನು ಪಾಲ್ ಕೇಳ್ದ ಇನ್ನೇನು ನೀನು ಕೇಳ್ತೀಯ? ಹಾ, ನಿಮ್ಮ ಅಪ್ಪಯ್ಯನ ಹೆಸರಿನಾಗೆ 1 ಎಕರೆನೋ ಏನೋ ಐತಿ ಹೊಲ, 1 ಎಕರೆ ಇರೋದು. ಅದ್ರಾಗ ನೀನು ಅರ್ಧ ತಗೊಂಡೋಗ್ಬಿಟ್ರೆ ಇನ್ನು ನಿಮ್ಮ ಅಣ್ಣಗೆ ಒಂದು ಅರ್ಧ ಎಕರೆ ಉಳಿತೈತೆ. ಅದ್ರಾಗ ಅವನು ಚಿನ್ನ ಬೆಳ್ಳಿ ಬಂಗಾರ ಬೆಳ್ಕೊಂಡು ಆನಂದವಾಗಿರ್ತಾನೆ. ಯಾಕಮ್ಮಣ್ಣಿ ಯಾಕಮ್ಮಣ್ಣಿ ಈ ಬುದ್ಧಿ ಬಂತು ನಿನಗೆ? ಆ ನಿಮ್ಗಂತ ಬಡತನ ಐತಿ ಅಮ್ಮಣ್ಣಿ ನಿನ್ನ ಗಂಡನ ಮನೆಗೆ? ಹೇಳು, ನಿನ್ಗಂತ ಬಡತನ ಇದ್ಬಿಟ್ಟು ಇಲ್ಲ ಕಣಮ್ಮ, ನನಗೆ ನಮ್ಮ ಗಂಡನ ಮನೆಗೆ ಏನು ನಡೀತಿಲ್ಲ, ಸೌಕರ್ಯಗಳು ಏನು ಇಲ್ಲ ನಮಗೆ, ತೀರಾ ಬಡವರು ನಾವು, ತಿಂಬಕ್ಕೂ ಗತಿ ಇಲ್ಲ, ಕುಡಿಯೋಕ್ಕೂ ಗತಿ ಇಲ್ಲ, ಭಿಕ್ಷೆ ಬೇಡ್ತಾ ಇದ್ದೀವಿ ಅಂತ ಅಂದ್ರೆ ಬೇಕಾದ್ರೆ ತಗೊಂಡೋಗಮ್ಮ. ನಿನ್ನ ಖುಷಿ ನಿನ್ನ ಸಂತೋಷ. ಈಗ ನಾವೇನು ಬೇಡ ಅಂಬಲ್ಲ. ನಿಮ್ಮ ಅಣ್ಣ ಬೇಕಾದ್ರೆ ಬೀದಿಗೆ ಬಿದ್ದು ಭಿಕ್ಷೆ ಎತ್ತಿರೋ ಪರವಾಗಿಲ್ಲ, ನೀನು ಖುಷಿಯಾಗಿ ಸಂತೋಷವಾಗಿರ್ಬೇಕು, ನೀನು ಗಂಡ ನಿನ್ನ ಮಕ್ಕಳ ಜೊತೆಗೆ ನೀನು ಆನಂದವಾಗಿರ್ಬೇಕು ಅಂತ ಅಂದ್ರೆ ಇರೋದೊಂದು ಅರ್ಧ ಎಕರೆನೂ ಕಿತ್ಕೊಂಡು ಹೋಗೋವಂತಾಗಿ. ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯ ನೀನು? ಹಾ, ಯಾಕೆ ಮಾತಾಡ್ತೀಯ ಹಿಂಗೆ ಹೇಳು ನೀನು? ನಾನೇನು ಅಣ್ಣನ ಬಾಗುದ್ ಕೇಳಿನಿ, ನನ್ನ ಬಾಗುದ್ ಏನೈತೆ ಅದನ್ನ ಕೊಡ್ರಿ ಅಂತ ಕೇಳಿದೆ. ಹಾ, ಈಗ ಕೊಡ್ಲಿಲ್ಲ ಅಂತ ಹೇಳ್ರಿ, ನಾನು ಮುಂದೆ ಅದೇನು ಮುಂದುವರಿಬೇಕೋ ವರಿತೀನಿ. ಹಾ, ನಿಮ್ದೊಳ್ಳೇದಮ್ಮ. ನನ್ನ ಬಾಗುದ್ ನಾನು ಕೇಳಕ್ಕೆ ಯಾರಪ್ಪಣೆ ಬೇಕು ಹೇಳಿ ನನಗೆ? ಅದನ್ನ ಕೊಡ್ರಿ, ನನ್ನ ಬಾಗುದ್ದ ನಾನು ತಗೊಂಡು ಹೋಗ್ತೀನಿ ಅಂತ ಕೇಳ್ತಾ ಇದ್ದೀನಿ. ಯಾಕೆ ಅಣ್ಣ ಹುಟ್ಟದಂಗೆ ನಾನು ಹುಟ್ಟಿಲ್ಲ ನಿನ್ನ ಹೊಟ್ಟೆಗೆ?
ಅಬ್ಬಬ್ಬಬ್ಬಬ್ಬಬ್ಬ, ಅಮ್ಮಣ್ಣಿ ಚಂದ್ರಮ್ಮ, ಚಂದಾಕ್ ಮಾತಾಡೋದ್ ಕಲ್ತಿದ್ಯಾ ಕಣೆ. ಮದುವೆ ಆದ್ಮೇಲೆ ಚಂದಾಕ್ ಮಾತಾಡೋದ್ ಕಲ್ತಿದ್ಯಾ. ಹಾ, ಹೆಂಗ್ ಮನ್ಸ್ ಬತ್ತೈತಿ ಅಮ್ಮಣ್ಣಿ ನಿನ್ಗೆ ಹಿಂಗ್ ಮಾತಾಡಕ್ಕೆ? ಪಾಲ್ ಕೇಳಕ್ ಹೆಂಗ್ ಮನ್ಸ್ ಬತ್ತೈತಿ? ಏ ಚಂದ್ರಮ್ಮ, ನೀನು ಮದುವೆಗೆ ಮಾಡಿದ ಸಾಲನ ನಿಮ್ಮ ಅಣ್ಣಯ್ಯ ಇನ್ನೂ ತೀರಿಸ್ತಾ ಇದ್ದಾನೆ. ಹಾ, ಸಾಲ ಆದ್ಮೇಲೆ ಸಾಲ, ಬಡ್ಡಿ ಮೇಲೆ ಬಡ್ಡಿ ಆಗಿ ಅವ್ನು ಚೆಡ್ಡರ್ದೋಕೈತಿ. ನಿನ್ಗೆ ಅದು ಯಾವುದು ಕಾಮ್ತಿಲ್ಲ. ಯಾಕೆ ಹೇಳು? ಅಲ್ಲಿ ಗಂಡನ ಮರಿಯಾಗಿ, ಅತ್ತೆ ಮಾವನ ಮರಿಯಾಗಿ, ಮಕ್ಕಳು ಮರಿಯಾಗಿ ನೀನು ಆನಂದವಾಗಿದ್ಯಾ. ನಿನ್ಗೆ ಯಾವ ಕಷ್ಟಗಳು ಇಲ್ಲ ಅದ. ಇಲ್ಲಿ ನಮ್ಮ ಕಷ್ಟಗಳನ್ನು ದೇವರು ಭಗವಂತ ಮುಟ್ತೈತಿ, ನಮ್ಮ ಕಷ್ಟಗಳು ಭಗವಂತ ಮುಟ್ತೈತಿ. ಏನು ಮಾಡ್ರು ಕೈ ಎತ್ತುತ್ತಿಲ್ಲ. ಹಾ, ಬೋರ ಯಾಕೋ ನೀರು ಕಮ್ಮಿ ಆಗ್ಯಾವೆ, ಹೊಲ್ದಾಗ ಏನು ಬೆಳೆ ಇಕ್ಕಿರೋ ಬತ್ತಿಲ್ಲ. ನಾವು ಇಲ್ಲಿ ಕೂಲಿ ನಾಲಿ ಮಾಡ್ಕೊಂಡು ತಿಂತಾ ಇದ್ದೀವಿ, ನೀನು ಚಂದಕ್ಕಿದ್ಯಾ. ನಾವೇನು ನಿನ್ನ ಕೆಟ್ಟದ್ ಬಯಸ್ತಾ ಇಲ್ಲ, ನೀನು ಚಂದಕ್ಕಿರು. ಅಲ್ಲ, ಬಂದು ನಿಮ್ಮ ಅಣ್ಣ ಇರೋ 1 ಎಕರೆ ಹೊಲ್ದಾಗೆ ನೀನು ಅರ್ಧ ಎಕರೆ ಕೊಡ್ಲೇ ಅಣ್ಣ ನನಗೆ ಅಂತೀಯಲ್ಲ, ಏನೇ ಅಮ್ಮಣ್ಣಿ ಅಂತ ಬರ್ ಬಂದೈತೇನೆ. ನಿನ್ನ ಗಂಡನ ಮನೆಗೆ 10-15 ಎಕರೆ ಹೊಲ ಇಕ್ಕೊಂಡು ಒಬ್ಬನೇ ಮಗ ಅಂತ ಅವನಿಗೆ ಕೊಟ್ಟು ಮದುವೆ ಮಾಡಿದ್ದು ಇನ್ಯಾತು ಕೇಳು. ಹಾ, ಇಲ್ಲಿ ತವ್ರ ಮನೆಗೆ ಬಂದು ಇರೋ ಅರ್ಧ ಎಕರೆನ ಕಿತ್ಕೊಂಡು ಹೋಗ್ಲಿ ಅಂತಾನೆ. ನೀನ್ ಚಂದಕ್ಕಿರ್ಬೇಕು ಅಂತ ಅಲ್ವೇನೆ ಅಮ್ಮಣ್ಣಿ? ಅಲ್ಲ, ನೀನ್ ಚಂದಕ್ಕಿರ್ಬೇಕು ಅಂತ ಅಲ್ವೇ? ಕಷ್ಟವಾಗ್ಲಿ ಸುಖವಾಗ್ಲಿ ನಮ್ಮ ಅಮ್ಮಣ್ಣಿ ಚಂದಕ್ಕಿರ್ಬೇಕು ಅಂತ ನಿಮ್ಮ ಅಣ್ಣಯ್ಯ ಯೋಟ್ ಮಾಡ್ದ. ಹಾ, ಇಲ್ಲ ಇಲ್ಲ ಇಲ್ಲ, ಬರೇ ಕೈಯಾಗ ಕಳ್ಸಕ್ಕಾಕೈತಿ ನಮ್ಮ ಅಮ್ಮಣ್ಣಿನ ಅಂತ ಹೇಳ್ಬಿಟ್ಟು ನೆಕ್ಲೆಸ್ ಮಾಡಿಸ್ತ. ಹಾ, ನಿನ್ ಗಂಡ್ಗೊಂದ ಕೊಳ ಚೈನ್ ಮಾಡಿಸ್ತ. ಯಾಕೆ ಹೇಳು? ಅವನು ಇಕ್ಕೆ ಮಕ್ಕೆ ಅದು ಅಲ್ಲ, ನಮ್ಮಮ್ಮಣ್ಣಿ ನಮ್ಮಮ್ಮಣ್ಣಿ, ನನ್ನ ತಂಗಿ ನನ್ನ ತಂಗಿ, ಬರೇ ಕೈಯಾಗ ಹೋಗ್ಬಾರ್ದವಳು, ಬರೇ ಕೊಳ್ಳಾಗ ಹೋಗ್ಬಾರ್ದು ಅಂತನ ಒದ್ದಾಡಿ ಒದ್ದಾಡಿ ಮಾಡಿಸ್ತ. ಈಗ ನೀನು ಅವನಿಗೆ ಒಳ್ಳೊಳ್ಳೆ ಬಹುಮಾನ ಕೊಡ್ತಿದ್ಯಾ ಕಣಮ್ಮ. ಹ್ಞೂ, ಚಂದಕ್ಕಿರೋ ಬಹುಮಾನನೇ ಕೊಡ್ತಿದ್ಯಾ. ಆತು, ಅದೇನೋ ಮುಂದುವರಿತೀನಿ ಅಂತಿದ್ಯಲ್ಲ, ಏನ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಮ್ಮಣ್ಣಿ? ಕೋರ್ಟ್ಗೆ ಹೋಗ್ಚೆ? ಹೋಗು ಹೋಗು, ಕೋರ್ಟ್ಗನ ಹೋಗು, ಪೊಲೀಸ್ ಸ್ಟೇಷನ್ಗನ ಹೋಗು. ಆ ಮಾತುಗಳೆಲ್ಲ ಯಾಕೆ ಹೇಳು? ಈಗ ಬಂದಿದ್ಯಲ್ವೇ, ಈಗ ಅರ್ಧ ಎಕರೆನ ಕಿತ್ಕೊಂಡು ಹೋಗ್ಬಿಡು ಅವಂತಾಗಿ. ನಿನ್ಗೆ ಆನಂದವಾದ್ರೆ ಅಂತ ಕಿತ್ಕೊಂಡು ಹೋಗ್ಬಿಡು.
ಯಮ್ಮ ಬಿಡಮ್ಮ, ಜಾಸ್ತಿ ಮಾತಾಡಬೇಡ. ತಿರ್ಗಿ ಮಾತಿಗೆ ಮಾತು ಬೆಳೆದು ನಾವು ನಾವೇ ಪರದಾಡಂಗಾಕೈತೆ. ಬೇಡ ಬಿಡು. ಅಮ್ಮಣ್ಣಿ ಅವಳಿಷ್ಟ, ಇದ್ರ ಮೇಲೆ ನಮ್ಮ ಚಂದ್ರಮ್ಮದು ಇಷ್ಟ, ನಮ್ದೇನು ನಡೆಯಲ್ಲ ಈಗ. ಆ ಅಮ್ಮಣ್ಣಿ ಈಗ ಆಸ್ತಿ ಬೇಕೇ ಬೇಕು ಅಂತ ಹಠ ಹಿಡ್ಕೊಂಡ್ರೆ ತಗೊಂಡೋಗ್ಲಿ ಬಿಡು. ನಾವೀಗ ಬೀದಿಗೆ ಬಿದ್ದು ಭಿಕ್ಷೆ ಎತ್ತಿರೋನು ನಮ್ಮ ಅಮ್ಮಣ್ಣಿ ಚಂದಕ್ಕಿರ್ಬೇಕು ಅಂತ ತಾನೇ ನಾವೆಲ್ಲ ಇಟ್ಟು ಮಾಡಿರೋದು. ಅವಳಾಗಿ ಅವಳೇ ಬಂದು ಆಸ್ತಿ ನಾ ಪಾಲು ಕೇಳ್ತಾ ಇದ್ದಾಳೆ ಅಂತ ಅಂದಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಕಾನೂನಿನ ಪ್ರಕಾರ ಅದೇನು ನಡ್ಕೊಂಬತೈತೋ ನಡ್ಕೊಂಬಿಡ್ಲಿ, ತಗೊಂಡೋಗ್ಲಿ. ಈಗ ಅರ್ಧ ಎಕರೆಗೇನು ನಂದು 1 ಎಕರೆನೂ ತಗೊಂಡೋಗ್ಬಿಡಮ್ಮಣಿ ಸುಮ್ಮನೆ. ಇನ್ನು ಅರ್ಧ ಎಕರೆಗೆ ಇನ್ನೇನು ಮಾಡೋದು ನಾನು? ಇರೋ 1 ಎಕರೆನೂ ಕಿತ್ಕೊಂಡು ಹೋಗ್ಬಿಡು.
ಓಹೋ, ಒಳ್ಳೆ ಚಂದ ಕೇಳ್ಚ ಕಣಣ್ಣ ನೀನು, ಒಳ್ಳೆ ಚಂದ ಕೇಳ್ಚ. ಹಾ, ನಾನೇನು ನಿನ್ ಭಾಗದ್ ಕೇಳ್ತಿಲ್ಲ, ನನ್ನ ಭಾಗದ್ದೇನು ಅರ್ಧ ಎಕರೆ ಐತೋ ಅದನ್ನ ಕೊಡು ಅಂತ ನಾನು ಕೇಳ್ತಿರೋದು. ನಿನ್ ಪಾಲಿನ ಕಿತ್ಕೊಂಡು ನಾನೇನು ಮಾಡೋಣ? ಆಹಾ, ಒಳ್ಳೆನ ಪಿಕ್ಚರಿನ ಡೈಲಾಗ್ ಹೇಳ್ದಂಗೆ ಹೇಳ್ತೀರ ತಾಯಿ ಮಗ ಇಬ್ರು. ಹಾ, ಕೊಡ ಅರ್ಧ ಎಕರೆನ ಕೊಡ್ರಿ ನ್ಯಾಯವಾಗಿ, ಯಾಕೆ ಹಿಂಗ್ ನೊಂದ್ಕೊಂಡು ಕೊಡ್ತೀರಾ?
ಇದ್ಯಾಕ ಮಣಿ ಚಂದ್ರಮ್ಮ ಹಿಂಗೆ ಮಾತಾಡ್ಚ ನೀನು? ಹಾಂ, ನಾನೇನು ಬೇರೆದೇನು ಮಾತಾಡಿದೆ? ನನ್ನ ಭಾಗದ್ದು ಐತಲ್ಲ ಅರ್ಧ ಎಕರೆ, ಅದನ್ನು ಬರ್ಕೊಂಡು ಕೊಟ್ಬಿಡ್ತೀನಿ, ತಾಂಡೋಗು ಅಂತ ಹೇಳ್ತಿರೋದು. ನೀನು ಜಾಸ್ತಿ ಕಿರ್ಸಾಡೋದು ಕೂಗಾಡೋದು ಮಾಡಬೇಡ ನೀನು. ಹಾಂ.
ಓಹೋ, ನನ್ನ ಬಾಗು ಜಾಸ್ತಿ ಕೇಳಿದ್ಕೆ ಈ ಅಪ್ಪಿಗೆ ಉರಿ ಎತ್ಕೊಂಡ್ಬಿಡ್ತಾ ಏನೋ, ನಂದು ಅರ್ಧ ಕಮ್ಮಿ ಆಕೈತೆ ಕಮ್ಮಿ ಆಕೈತೆ ಅಂತಾನೆ. ಹಾ, ನಾನೇನ್ ಬಿಡ್ಗಿಡಲ್ಲ. ಹಾ, ನಾನು ಕೋರ್ಟ್ಗೂ ಹೋಗಕ್ ರೆಡಿ ಇದ್ದೀನಿ, ಪೊಲೀಸ್ ಸ್ಟೇಷನ್ಗೂ ಹೋಗಕ್ ರೆಡಿ ಇದ್ದೀನಿ. ನನ್ನ ಆಸ್ತಿ ನನಗೆ ಕೊಡ್ರಿ, ನನ್ನ ಬಾಗುದ್ ನನಗೆ ಕೊಡ್ರಿ. ಏನು ಇಬ್ರು ತಾಯಿ ಮಗ ಇಬ್ರು ನಂಗೇನ ಟೊಂಕ ಕಟ್ಕೊಂಡು ನಿಂತವ್ರಿ ನನ್ನ ಮೇಲೆ ಜಗಳಕ್ಕೆ ಬರಾಕಿ.
ಯಮ್ಮ, ಕೇಳಿಸ್ಕೊಂಡೆ ನಮ್ಮ ನಿನ್ನ ಮಗಳು ಮಾತಾ ಕೇಳಿಸ್ಕೊಂಡೆ. ಏನಂತಿದ್ದೇಳು ನೀನು ಮೊದಲು? ಏಯ್, ನಿನ್ನ ತಂಗಿ ಭಾಗಕ್ಕೆ ಬರ್ತಾಳೇನೋ, ನಿನ್ನ ತಂಗಿ ಆಸ್ತಿ ಕೇಳ್ತಾಳೇನೋ ಅಂತ ನೀನು ಅಂತಿದ್ದೆ ತಾನೆ? ನಾನೇನಂದಿದ್ದೇಳು? ಇಲ್ಲ, ಈ ಅಮ್ಮಣ್ಣಿ ಸುಮ್ಮನಿರಲ್ಲ, ಒಂದಿನಲ್ಲ ಒಂದಿನ ಬಂದು ಭಾಗ ಕೇಳ್ತಾಳೆ ಅಂತ ನಾನು ಹೇಳಿದ್ದೆ ತಾನೆ? ಆ ನಾವು ಮಾಡಿದ್ದೆಲ್ಲ ನೀರಾಗ ಹೋಮ ಮಾಡ್ದಂಗೆ ಮಾತಾಡ್ತಾಳೆ ನೋಡಮ್ಮ. ಹಾಂ, ನನ್ನ ತಂಗಿ ನನ್ನ ತಂಗಿ ಅಂತ ನಾನು ಹೆಗಲು ಮೇಲೆ ಇಕ್ಕೊಂಡು ಪ್ರಪಂಚ ಎಲ್ಲ ತೋರಿಸ್ತಿ. ಈಗ ನನ್ನ ತಂಗಿ ಮಾಡಿದ್ದೇನೆ ಹೇಳು? ಆಹಾ, ನಮ್ಮ ಅಪ್ಪಯ್ಯನ ಆಸ್ತಿಗೆ ಭಾಗ ಕೇಳ್ಕೊಂಬಂದೇಳು. ಅಲ್ಲ ಕೇಳಿ, ನನಗೇನು ಬೇಜಾರಿಲ್ಲ. ಅಪ್ಪುಟ ಏನು ಇಲ್ಲ ಅಂದು ಕೇಳಿದ್ರೆ ಕೊಡಕ್ಕೆ ನನಗೇನು ಮನ್ಸಿರ್ಲಿಲ್ಲ. ಇಲ್ಲಿ ನನ್ನ ಮನೆನೇ ಅರ್ಧ ಊರು ಬಾಗಿಲಾಗೈತಿ. ಇರೋ ಒಂದು ಎಕರೆಗೆ ಅವಳು ಅರ್ಧ ಎಕರೆ ಕಿತ್ಕೊಂಡು ಹೋದ್ರೆ ನಾನೇನು ಭಿಕ್ಷೆ ಬೇಡಲೇನಮ್ಮ? ಹೇಳಮ್ಮ, ನೀನಾದರೂ ಹೇಳು. ಹಾಂ, ಅಬ್ಬಬ್ಬ, ಅದಕ್ಕೆ ನಾನು ಒಂದು ಕೆಲಸ ಮಾಡ್ತೀನಿ, ಇರೋ ಒಂದು ಎಕರೆನೂ ಅಮ್ಮಣ್ಣ ಹೆಸರಿಗೆ ಬರೆದು ಬಿಡ್ತೀನಿ. ಹಾಂ, ಆ ಅಮ್ಮಣ್ಣಿನ ಚಂದಕ್ಕೆ ನೆಮ್ಮದಿಯಾಗಿದ್ದು ಬಿಡ್ಲಿ. ಹೆಂಗೆ ಮಾತಾಡ್ತಾಳೆ ನೋಡು ಅಮ್ಮಣ್ಣಿ, ಹೆಂಗೆ ಮಾತಾಡ್ತಾಳೆ ಮದುವೆ ಆದಮೇಲೆ ಎಂಬುದ. ನಮ್ಮ ಕಷ್ಟಗಳು ನಿಷ್ಠೂರುಗಳು ಅರ್ಥನೇ ಆಗ್ತಿಲ್ಲ ಅವಳಿಗೆ.
ಹಾಗಾಡ ಚಂದ್ರಮ್ಮ ಬಂದವಳು ಯಾವಾಗಲನ? ಅಮ್ಮಣ್ಣಿ, ಚಂದ್ರಮ್ಮ ಯಾವಾಗ ಬಂದಮ್ಮ ಊರಿಗೆ? ಯಾ ಎದ್ದಾಗ ಬಂದ್ ಕಣ್ಪುಟ್ರಂಗಜ್ಜಿ, ಇವತ್ತು ಎದ್ದಾಗ ಬಂದೆ. ನಿನ್ ಗಂಡ ನಿನ್ನ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ, ನಿಮ್ಮ ಅತ್ತೆ ಮಾಮ ಎಲ್ಲನ? ಎಲ್ಲರೂ ಚೆನ್ನಾಗಿದ್ದಾರೆ ಪುಟ್ರಂಗಜ್ಜಿ, ಯಾರಿಗೇನೂ ಆಗಿಲ್ಲ, ಎಲ್ಲ ಚಂದಕ್ಕೆ ಇದ್ದೀವಿ. ಶೇ, ಇದ್ಯಾಕೆ ಅಮ್ಮ ನಿಂಗ್ ಕಣ್ಣ ಕಡ್ಡಿ ಮುರ್ದಂಗ್ ಮಾತಾಡ್ಚ? ಹಾ, ಓ ರಾಮಕೃಷ್ಣ, ಯಾಕಪ್ಪ ಏನೋ ಪರ್ಗಿರ್ದಾಡ್ಕೊಂಡ್ರೇನೋ? ಯಾಕೆಲ್ಲ ಹೊರಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ? ಅಜಯ್, ಏನಾತಜ್ಜಿ ಹೇಳ್ರಿ.
ಅಯ್ಯ, ಏನು ಹೇಳಂಗ್ ಬಿಡ್ಪುಟ್ರಂಗಜ್ಜಿ ಅತ್ತ, ನಮ್ಮ ಮನೆ ಬರ ಚೆನ್ನಾಗಿಲ್ಲದ್ಮೇಲೆ ನಾವೇನು ಹೇಳಿರೋ ಆಟನ ನಾವು ಯೂಸ್ ತಿನ್ನನ ಏನೇ ಮಾಡಿರೋದು ನೀರಾಗ ಹೋಮ ಮಾಡ್ದಂಗಾತು. ಯಾರಿಗೂ ನೆನಪಿಲ್ಲ ನಮ್ಮ ಕಷ್ಟಗಳು ನಿಷ್ಠೂರುಗಳು, ಯಾರಿಗೂ ನೆನಪಿಲ್ಲ ಬಿಡು.
ಇದ್ಯಾಕಲ್ಲ ಅಪ್ಪಯ್ಯ ಹಿಂಗ್ ಮಾತಾಡ್ಚ ನೀನು? ಹಾ, ಏನಾಗೈತ್ ನಿನ್ಗೆ? ಯಾರೇನು ಅಂದ್ರೆ ನಿನಗೆ ಏನಾಯ್ತು ಹಿಂಗ್ ಮಾತಾಡ್ತಿದ್ಯ?
ಏನಿಲ್ಲ ಬಿಡ್ಪುಟ್ರಂಗಜ್ಜಿ, ಏನು ಕೇಳ್ಚ ಬಿಡೋದನ್ನ.
ಆರಾರಾರಾರಾರ, ನನ್ ಹೇಳಕ್ ನಿನ್ಗೇನಲ್ಲ ಪಾಪ? ಹಾ, ಸೊರ್ಕಣಪ್ಪ ಆತು ಬಿಡು, ನನಗೇನು ಹೇಳ್ಬೇಡ, ನಾನು ಹೋಗ್ತೀನಿ ಬಿಡು.
ತಡಿಯಜ್ಜಿ, ತಡಿಯಜ್ಜಿ, ಅಜ್ಜಯ್, ಏ ಪುಟ್ರಂಗಜ್ಜಿ ತಡಿ, ನೀನೇನು ಬೇರೆಳಲ್ಲ, ತಡಿ ಇಲ್ಲಿ ಹೇಳ್ತೀನಿ.
ಹೇಳಲ್ಲ ಪಾಪ ಅಂತ ಹೇಳಿರೆ ನೀನು ಒಳ್ಳೆ ನನ್ನ ದೂರದಳ ಥರ ನೋಡ್ತಿರಲ್ಲ, ಬ್ಯಾರೆ ಹೇಳ್ತಾರ. ಆಹಾ, ನಿಮ್ ದೊಡ್ಡಮ್ಮ ಇದ್ದಂಗಲ್ವೇ ನಾನು?
ಏನಿಲ್ಲ ಕಣ್ ಪುಟ್ರಂಗಜ್ಜಿ, ನನ್ನ ತಂಗಿ ಇದ್ದಾಳಲ್ಲ, ಈ ಮುದ್ದಿನ ತಂಗಿ ಚಂದ್ರಮ್ಮ, ಅವಳಿಗೆ ತವ್ರ ಮನೆ ಆಸ್ತಿಗೆ ಪಾಲ್ ಬೇಕಂತೆ, ಅವಳಿಗೂ ಭಾಗ ಬೇಕಂತೆ. ನಮ್ಮ ಅಪ್ಪಯಿಂದ 1 ಎಕರೆ ಜಮೀನು ಐತಲ್ಲ, ಆ ಜಮೀನಾಗೆ ನನಗೂ 1 ಎಕರೆ, ಒಂದು ಅರ್ಧ ಎಕರೆ ಭಾಗ ಕೊಡೋಣ ಅಂತ ನಾ ಕೇಳ್ಕೊಂಬಂದೆ ಅವಳೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅಮ್ಮಣ್ಣಿ ಅರ್ಧ ಎಕರೆ ಯಾಕೆ ಕೇಳ್ಚ, 1 ಎಕರೆ ಪೂರ ಕೇಳ್ಬಿಡು, ಅದನ್ನು ಬರ್ಕೊಟ್ಬಿಡ್ತೀನಿ, ನಾನು ತಿರುಪೆ ಎತ್ಕೊಂಡು ಎತ್ತನ ಹೋಗಿಬಿಡ್ತೀನಿ, ನಾನು ನನ್ನ ಹೆಂಡತಿ ಮಕ್ಕಳು ಯಾತನ ಈಸ ಗೀಸ ಕುಡ್ದು ಸಾಯಿಗೆ ಪ್ರಾಣ ಬಿಡ್ತೀವಿ ಅಂತ ಹೇಳ್ಕೊಂಡು ನಿಂತ್ಕೊಂಡಿದ್ದೆ. ಆ ಯಮ್ಮಣ್ಣಿ ಗಂಡನ ಮನೆಯಿಂದ ತವ್ರ ಮನೆಗೆ ಬಂದೆ ಅವಳೆ ಆಸ್ತಿ ಕೇಳಾಕಿ.
ನಾನು ಯಾಕೆ ಬದುಕಿರ್ಬೇಕು ಅನ್ನಿಸ್ತೈತೆ ಕಣ್ ಪುಟ್ರಂಗಜ್ಜಿ, ಇದನ್ನೆಲ್ಲ ನೋಡ್ತಿದ್ರೆ ನಾನು ಯಾಕಿನ್ನು ಜೀವ ಹೊರ್ಕೊಂಡು ಬದುಕಬೇಕು ಅನ್ನಿಸ್ತೈತಿ. ನಮ್ಮ ಹುಡುಗ ಹೊಲ್ದಾಗ ಈಟು ಒಟ್ಟು ಕಷ್ಟ ಪಡಲ್ಲ, ಎದ್ದು ಬೆಳಕಾತು ಅಂದ್ರೆ ಉಡೋಕನ್ ಹೊಲ್ತಕ್ಕಿ ಆ ಬದುಕು ಮಾಡ್ಬೇಕಣಮ್ಮ ನಾನು, ಈ ಬದುಕು ಮಾಡ್ಬೇಕು ಅಂತಾನ. ಆ ಭಗವಂತಗೆ ಅದನ್ನು ಕರುಣೆ ಇಲ್ಲ, ಏನನ ಮಾಡ್ಲಿ ಎಲ್ಲ ನಾಶನವಾಗಿ ಹೋಗೈತಿ, 1 ರೂಪಾಯಿ ಕೈ ಎತ್ತುತ್ತಿಲ್ಲ. ಅಂಥದ್ರಾಗೆ ಎಮ್ಮಣಿ ಬಂದು ಎಣ್ಣ ನನಗೆ ನಿನ್ನ ಆಸ್ತಿಗೆ ಪಾಲು ಬೇಕು ಅಂತ ಕೇಳ್ತಾ ಇದ್ದಾಳೆ. ನಮ್ಮ ಅಪ್ಪನ ಆಸ್ತಿಗೆ ನನಗೂ ಒಂದು ಅರ್ಧ ಎಕರೆ ಹೊಲ ಕೊಡು ಅಂತ ಕೇಳ್ತಾ ಇದ್ದಾಳೆ. ನಾವು ಮಾಡಿದ್ದಂಗ ನೆನಪಿಗೆ ಬರ್ಲಿಲ್ವೇನು ಪುಟ್ರಂಗಜ್ಜಿ ಅಮ್ಮಣ್ಣಿಗೆ? ಹಾ, ಮದುವೆ ಆದ್ಮೇಲೆ ಎಲ್ಲ ಹೆಣ್ಮಕ್ಳು ಯೂಟನೆ. ಹಾ, ಹಂಗಾರೆ ತವ್ರ ಮನೆ ಎಂಬುದು ಒಂದು ಈಟು ಪ್ರೀತಿ ವಿಶ್ವಾಸ ಇಲ್ವೇನಜ್ಜಿ? ಹಾ, ನಾವು ಹಿಂಗೆ ಮಾಡಿವೆ, ನಾವು ನೀವು ಎಲ್ಲನ ತವ್ರ ಮನೆಗೆ ಆಸ್ತಿ ಕೇಳಿದ್ರೆ ತವ್ರ ಮನೆಗಳು ಉಳಿಯವೇನು ಪುಟ್ರಂಗಜ್ಜಿ, ಉಳಿಯವೇನು ಹೇಳು? ಅಮ್ಮಣ್ಣಿ ಬಂದು ನನ್ನ ಮಗಳು ಬಂದು ಇವತ್ತು ನಮ್ಮ ಪಾಪಂತಾಗೆ ಆಸ್ತಿ ಕೇಳ್ತಾ ಇದ್ದಾಳೆ. ಏನು ಬಿಡು, ಒಂದು 20-30 ಎಕರೆ ಐತೆ ಅಂದಿದ್ರೆ ಏನೋ ಒಂದಿಟ್ಟು ಕೊಡೋನು. ಹಾಂ, ಅವ್ರ ಅವಳು ಏಟ್ ಕೇಳ್ತಾ ಇಟ್ಟು ಕೊಡೋನು. ಇರೋದು 1 ಎಕರೆಗೆ ಅರ್ಧ ಎಕರೆ ಕೊಟ್ರಿನ ಅರ್ಧ ಎಕರೆಗೆ ಏನು ಮಾಡ್ತಾನೆ ನಮ್ಮ ಹುಡುಗ? ಹಾಂ, ಬೆಳ್ಕಂಡ್ ತಿಂಬಕ್ ಬೇಡ್ದೇನು ಪುಟ್ರಂಗಜ್ಜಿ? ಹಂಗಾರೆ ಬೆಳ್ಕಂಡ್ ತಿಂಬಕ್ ಬೇಡವೆ? ಅಯ್ಯಮ್ಮನಿಗೆ ಆಟ ಮಾತ್ರ ಗೊತ್ತಾಗದ್ ಬೇಡವೆ? ಆಹಾ ಹಾ ಹಾ, ಏನು ಅವ್ರ ಮನೆಗೆ ಅವ್ರ ಗಂಡನ ಮನೆಗೆ ಏನು ಕಮ್ಮಿ ಇದ್ದಾರೆ? ಆಯಪ್ಪ ಕೆಲ್ಸಕ್ಕೆ ಹೋಗ್ತಾನೆ. ಹಾಂ, ಈಟ ಒಟ ಹೊಲ ಐತೆ ಅವ್ರಿಗೂ, ಎಲ್ಲ ಸುಖವಾಗಿ ಸಂತೋಷವಾಗಿ ಇದ್ದಾರೆ. ಅಂಥದ್ರಾಗೂ ನಮ್ಮಂಗೆ ಬಂದು ಹಿಂಗೆ ಜೀವ ತಿಂದರೆ ನಾವು ಬದುಕಬೇಕೆ? ಇಲ್ಲ, ನಾವು ಎಮ್ಮಣ್ಣ ಆಸ್ತಿ ಪಾಸ್ತಿ ಅಂತ ಮುಂದುವರೆದ್ರೆ ನಾವು ಯಾತನ ಈಟ ಓಟ ಈಸ ಕುಡಿದ್ಬಿಟ್ಟು ಮನ್ ಮಕ್ಕಳೆಲ್ಲ ಸಾಯ್ತೀವಿ. ನೇಮ್ ಮಾಡೋಕ್ಕಾಕೈತಿ? ಬದುಕಿನೇನು ಮಾಡೋದು ಪುಟ್ರಂಗಜ್ಜಿ? ಇಂಥ ಮಕ್ಳು ಹುಟ್ಬಿಟ್ರು ನನಗೆ, ಇಂಥ ಮಕ್ಕಳು ಹುಟ್ಬಿಟ್ರು. ಚಂದ್ರಮ್ಮ, ಅಮ್ಮಣಿ, ಏನಮ್ಮ ಇದೆಲ್ಲನ? ಹಾ, ಏನಾಯ್ತು ಹೇಳಿ ನಿಮ್ಗೆ ಅಂತದು? ನನಗೇನು ಆಗಿಲ್ಲ ಕಣ್ ಪುಟ್ರಂಗಜ್ಜಿ, ನಾನು ಚಂದಕ್ಕೆ ಇದ್ದೀನಿ. ನಾನೇನು ನಮ್ಮ ಅಣ್ಣಯ್ಯನ ಆಸ್ತಿ ಕೇಳ್ತಿಲ್ಲ, ನಮ್ಮ ಅಣ್ಣಯ್ಯನ ಬಾಗೋದ್ ಕೇಳ್ತಿಲ್ಲ. ನನಗೇನು ಅರ್ಧ ಎಕರೆ ಹೊಲ ಬರಬೇಕು ಅದನ್ನ ಕೇಳ್ತಾ ಇದ್ದೀನಿ. ಹ್ಞೂ, ಯಾಕೆ ನನ್ನ ಗಂಡ ನನ್ನ ಮಕ್ಕಳು ನಾವು ಚೆನ್ನಾಗಿರೋದು ಬೇಡವೆ? ಅವ್ರು ಚೆನ್ನಾಗಿದ್ದಂಗೆ ನಾವು ಇರೋದು ಬೇಡವೆ? ನನಗೆ ಅರ್ಧ ಎಕರೆ ಹೊಲ ಬೇಕು ಬೇಕು ಅಷ್ಟೇ. ಹ್ಞೂ, ಅವ್ರು ಏನನ್ನ ಮಾಡ್ಕೊಂಬ್ಲಿ ನಮ್ಗೇನು.
ಅಲ್ ಕಣೆ ಅಮ್ಮಣ್ಣಿ ಚಂದ್ರಮ್ಮ, ನೀನ್ ಹಿಂಗ್ ಕಂಡೀಷನ್ನಾಗ ಮಾತಾಡಿದ್ರೆ ಹೆಂಗೆ? ಹಾ, ನಾವೇನ್ ವ್ಯಾಪಾರ ಮಾಡ್ತಾ ಇದ್ದೀವಿ? ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದೀವಿ? ಮನೆ ಕಣಮ್ಮ ಇದು, ಮನೆ, ಸಂಸಾರಸ್ಥರು ಮನೆ. ನೀನ್ ಹಿಂಗ್ ಕಂಡೀಷನ್ನಾಗ ಮಾತಾಡ್ಕೊಂಡ್ ಕುತ್ಕೊಂಡ್ರೆ ಜೀವನಗಳು ನಡೆಯಲ್ಲ. ಅರ್ಥ ಮಾಡ್ಕ. ನಿಮ್ಮ ಅಮ್ಮ ಹೇಳ್ತಿರೋದು, ನಿಮ್ಮ ಅಣ್ಣ ಹೇಳ್ತಿರೋದು ಅರ್ಥ ಮಾಡ್ಕ, ಅಲ್ವೇ? ಈಗ ನಾನು ಹೊರಗಳವರು, ಜಾಸ್ತಿ ಮಾತಾಡಕ್ ಬರಲ್ಲ. ನಾವು ಹೊರಗಿಂದ ಬಂದಿರೋರು. ನಿಮ್ ನಿಮ್ಮ ಮನೆಯವ್ರೆ ಕೂಕೊಂಡು ನಿರ್ಧಾರಕ್ಕೆ ಬರ್ಬೇಕಣಮ್ಮ. ಹ್ಞೂ, ಇದ್ರಾಗ ಏನ್ ನಿರ್ಧಾರ ಏನ್ ಬಂತಜ್ಜಿ? ನನ್ನ ಭಾಗದ್ ನನಗೆ ಕೊಟ್ರೆ ಸಾಕು.